ಭೀಮಾತಿರ ನ್ಯೂಸ್ಗೆ ಸ್ವಾಗತ ನಾನು ಲಕ್ಷ್ಮೀ ಬಾಗಲಕೋಟಿ ಇಲ್ಲಿಂದ ಕೆಲವೊಂದು ಮುಸ್ಲಿಂ ಸಂಘಟನೆಯವರು ವ್ಯವಸ್ಥಿತವಾಗಿ ದಲಿತ ಮುಸ್ಲಿಮ್ ಅನ್ನೋ ಇಬ್ಬಾದ ಮಾಡಲಿಕ್ಕೆ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರ ಆದಂತ ಇತ್ತು ಜನ್ಮ ದಿವಸ ಈ ರೀತಿ ಕೆಲಸ ಕುಕೃತ್ಯ ಮಾಡ್ತಾ ಇದ್ದಾರೆ ಅವ್ರು ಹತಾಶೆ ಆಗ್ಯಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಕೊಟ್ಟು ಯಾರೂ ಕೊಟ್ಟಿಲ್ಲ ಅವರ ಐದು ಕ್ಷೇತ್ರಗಳು ಜನ್ಮ ತಾಳಿದಂಥ ಕ್ಷೇತ್ರ ಇರ್ಬೋದು ಅವರು ಏನು ಇಂಗ್ಲೆಂಡ್ನಲ್ಲಿ ಕಲ್ತಂಥ ಒಂದು ಕೋಣೆ ಇರ್ಬೋದು ಅವರು ದೆಹಲಿಯಲ್ಲಿ ಕೊನೆ ಉಸಿರಳದಂಥ ಒಂದು ಮನೆ ಇರ್ಬೋದು ನಾಗ್ಪುರದ ದೀಕ್ಷಾಭೂಮಿ ಭೂಮಿ ಇರ್ಬೋದು ಎಲ್ಲನೂ ಪಂಚ ತೀರ್ಥಗಳ ತಿಳಿಯುತ್ತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ ಇವರು ತಪ್ಪು ಅಷ್ಟೇ ಅಲ್ಲ ಇವರು ದುರುದ್ದೇಶ ಪೂರ್ವಕವಾಗಿ ಕೆಲವೊಂದು ಕಿ ಬಿಜಾಪುರ ಕಿಡಿಗೇಡಿಯದ ಮುಸ್ಲಿಂ ಕಿಡಿಗಡೆಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಸರ್ ತುರುವೇಕೆರೆ ತುಮಕೂರಿನ ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಹಳ್ಳಿಯ ತಾಯಂಜಿನರು ದಾರಿ ತಪ್ಪಿದ್ದಾರೆ ನೋಡಿ ನಾಯನ ಅದಕ್ಕೆ ಕುಮಾರಸ್ವಾಮಿಯವರು ಇದಕ್ಕೇನು ಪ್ರತಿಕ್ರಿಯೆ ಕೊಡುವುದಿಲ್ಲ ಆದರೆ ಇವೆಲ್ಲ ಗ್ಯಾರಂಟಿಗಳು ಚುನಾವಣೆ ಲೋಕಸಭೆ ಚುನಾವಣೆವ್ರಿಗೆ ಅಟ್ಟೆ ಇರ್ತವೆ ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು ಮೂರ್ನಾಲ್ಕು ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ ಬಾಲಕೃಷ್ಣ ಮಾಗ್ನಿ ಬಾಲಕೃಷ್ಣ ನೀವು ಒಂದು ವೇಳೆ ಕಾಂಗ್ರೆಸ್ಗೆ ಓಟ್ ನಾವು ನಾವೆಲ್ಲ ಗ್ಯಾರಂಟಿ ಬಂದ್ ಮಾಡ್ತೀವಿ ರಾಯರೆಡ್ಡಿ ಅವರು ಹೇಳ್ಯಾರೆ ಇದು ಭಾಳ ದೊಡ್ಡ ಐತಿ ನಮ್ಮ ಸರ್ಕಾರ ರಾಜ್ಯ ಸಭೆ ಬಕ್ಕ ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ ಇರ್ತದೆ ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದೊಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟಾರ ಹತ್ತು ಕಿಲೋ ಕೊಡ್ತೀನಿ ಅಂತಿದ್ರು ಐದು ಕಿಲೋ ರೊಕ್ಕ ಇದ್ದಾರೆ ಎರಡುನೂರು ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರಲ್ಲಿ ಟೆನ್ ಪರ್ಸೆಂಟ್ ಅಂತಾರೆ ಹೀಗೆ ನೂರಾರು ಕಂಡೀಷನ್ ಹಾಕಿ ಇವತ್ತೇನು ಮಾಡ್ತಾಯಿದ್ದಾರೆ ಚುನಾವಣೆ ನಂತರ ಯಾವ ಗ್ಯಾರಂಟಿ ಉಳಿದಿಲ್ಲ ಕಾಂಗ್ರೆಸ್ ಸರ್ಕಾರನು ಗ್ಯಾರಂಟಿ ಇಲ್ಲ ನಾಯನ ಶಿವಮೊಗ್ಗದ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ ಅವರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದ್ದಾರೆ ರಹಸ್ಯ ಬಿಚ್ಚಿಡ್ತೀನಿ ಆ ಥರ ಎಲ್ಲ ಯಾರ್ಯಾರು ರಸ್ಯ ಯಾರ್ಯಾರು ಎಲ್ಲರ ರಹಸ್ಯ ಅವರು ಎಲ್ಲಾರದು ವಿದ್ಯಾರ್ಥೈತಿ ಅವೆಲ್ಲ ಅಂತ ಹಲಕ ಮಾತಾಡೋರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ ಅವ ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು ಅವನ ಉದ್ಯೋಗ ಅದು ಈ ಒಂದು ಉದ್ಯೋಗ ಮಾಡಿಕೊಂಡೇ ಅವನು ಜೀವನ ಮಾಡ್ತಾನೆ ಹಾಂ ಈ ಬಾಗಲಕೋಟೆಗೆ ಹೋಗಿ ನಿಂದ್ರೆ ಸಣ್ಣ ಮಗಳನ್ನ ಬಾಗಲಕೋಟೆದಾಗನವ್ರು ನಾ ಹೇಳ್ತೀನಿ ಮತ್ತೆ ಅಲ್ಲಿ ಹೊಂಟಿನ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ ಶಿವಾನಂದಪಾಳ್ ಪಕ್ಷೇತ್ರ ನಾಳೆ ಡಿಲಿಮಿಟೇಷನ್ ಆಗ್ತದೆ ಲೋಕಸಭೆ ವಿಧಾನಸಭೆ ಅವಾಗ ಮೂರು ಲೋಕಸಭೆ ಆಗ್ತವೆ ಬಿಜಾಪುರ ಬಾಗಲಕೋಟೆ ಕೋಟಿ ಜನರಲ್ ಆಗ್ತದೆ ಅವ್ರು ಗಂಟಸ್ಥಾನ ಇದ್ರೆ ಬಂದು ನಿಂದ್ರಳ ನಾನು ನಿಂತು ಥ್ಯಾಂಕ್ ಯು ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಭೀಮಾ ತೀರಾ ನ್ಯೂಸ್